ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ನಮಸ್ಕಾರ. ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಈ ಶ್ರೀಕಾಂತ್ ಗೌಡನ ಮುಂಭಾಗಲ ತುಳಿತಾನಂದ್ರ ತಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ?
ಕಾರಣ ಐತ್ರಿ ಗೌಡ್ರ. ಕಾರಣ ಇಲ್ಲದ ಈ ಧರ್ಮಪುರ ಧರ್ಮನ್ನ ಯಾರ ಮನೆ ವರ್ಷ ತುಳಿದ್ರ ಮಾತು ನಿಮ್ಗೂ ಚೆನ್ನಾಗಿ ಗೊತ್ತೈತ್ರಿ ಗೌಡ್ರ. ನಿನ್ನೆ ನಿಮ್ಮ ಆಳು ಮಕ್ಕಳೆಲ್ಲ ನಮ್ಮ ತುಂಬಿದ ಬೆಳೆ ಒಳಗ ದನ ಬಿಟ್ಟ ಬೆಳೆಯೆಲ್ಲ ಹಾಳು ಮಾಡ್ಯಾರ್ರಿ ಅಪ್ಪ.
ಹೌದಾ ಲೇ ಗೌರ್ಯ? ಅಲ್ಲಲೇ, ಆಗ ಹೇಳಕ್ ಬರಂಗಿಲ್ಲ ಇಲ್ಲಿ ನಿನ್ಗೆ. ಪಾಪ ಧರ್ಮನ್ ಹೊಲ್ದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಇದ್ರ ನಿಮ್ದ ತಪ್ಪೈತಿ ಬಿಡ್ರಿ. ಮೊನ್ನೆ ಇಲೆಕ್ಷನ್ ಹೋಗಿ ಸರಿ ತೋಟದ ಮನ್ಯಾಗ ಇಟ್ಟು ಬಿಟ್ಟಿರಿ. 90 ಮೇಲೆ 90 ಹಾಕು, ನೀರು ಸ್ವಲ್ಪ ಕಡಿಮೆ ಹಾಕೋತ ಬಡ್ದು ಬಿಟ್ಟಾರ್ರಿ ಒಟ್ರು. ದನ ಹೋಗ್ಬಿಟ್ಟಾರ್ರಿ.
ಆಯ್ತು ಧರ್ಮಣ್ಣ, ನಮ್ಮ ಆಗಳಿಗೆ ಹೇಳ್ತೀನಿ, ಇನ್ನೊಂದ್ಸರಿ ಧರ್ಮನ್ ಹೊಲ್ದಾಗ ದನ ಹೋಗಿಸ್ಬೇಡ್ರಿ ಅಂತ ಹೇಳ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನಮ್ಮ ಹೊಲದಾಗ ಹೋಗಿಸ್ಬೇಡ್ರಿ, ಬೇರೆಯವ್ರ ಹೊಲದಾಗ ಹೋಗಿಸಿ ದನ ಮೇಸ್ರಿ ಅನ್ನಂಗೈತಿ ನಿಮ್ಮ ಮಾತು.
ಇದೇನೋ ಧರ್ಮಣ್ಣ ನೀನು ಆಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನು, ಪಂಚಾಯತಿ ಸೇರಿಸಿ ದಂಡ ಹಾಕಿಸ್ಬೇಕನ್ನೋ ಲೆಕ್ಕ ಇಲ್ಲ. ಹಂಗಿತ್ರ ಹೇಳ್ಬಿಡು ಮತ್ತ, ನಿಂದು ಒಂದು ಹಾಗೆ ಹೋಗ್ಬಿಡ್ಲಿ. ಯಾಕಂದ್ರೆ ಈ ಕೋರ್ಟು ಕಚೇರಿ ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರ್ಪಿಲಿನ ಐತ್ ನೋಡು, ಯಾರೇನ್ ಮಾಡಕ್ ಬರಂಗಿಲ್ಲ.
ಛೇ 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 ಛೇ, ಹಂಗೇನಿಲ್ರಿ ಗೌಡ್ರ. ಯಾಕಂದ್ರ ಕಾನೂನು ಕಚೇರಿ ಅಂತ ಹೋದ್ರ ಅಲ್ಲಿ ಕತ್ತಿಗೆ ಸಿಗೋ ಬೆಲೆ ನಮ್ಮಂತ ಬಡವರಿಗೆ ಎಲ್ಲಿ ಸಿಗಬೇಕ್ರಿ ಅಪ್ಪ? ನಿನ್ನೆ ನಿಮ್ಮ ಮನೆತನ ಎಂಥದ್ದು, ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ನಮ್ಮಂತ ಬಡವರು ಕಷ್ಟ ಅಂತ ಬಂದ್ರ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನ ಜೋಪಾನ ಮಾಡ್ಕೊಂಡ್ ಬಂದಾರ. ನನಗ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಕೇಳಕ್ ಬಂದೇನ್ರಿ ಗೌಡ್ರ.
ಧರ್ಮಣ್ಣ, ನಮ್ಮಪ್ಪ ನಮ್ಮಜ್ಜ ಅವರೆಲ್ಲ ಹುಚ್ಚ ಸೊಳ್ಳೆ ಮಂದಿ ಹೊಟ್ಟೆ ಹುಟ್ಟದವ್ರನ್ನೆಲ್ಲ ತಮ್ಮ ಹೊಟ್ಟೆ ಹುಟ್ಟದಂಗ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮ್ ಹುಟ್ಟಿದ ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರು ಹುಟ್ಟಿದ್ದು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತೈತಿ? ಒಂದ್ ವೇಳೆ ಅನ್ಕೊಂಡ್ರು ನಾಳೆ ಆಸ್ತಿ ಒಳಗ್ ಪಾಲ ಕೇಳಿದ್ರೆ ಏನ್ ಮಾಡಿದ್ರಿ? ಚೇಚೆ, ಅದೆಲ್ಲ ಸೀನ ಇಲ್ಲ ನಮ್ ಕಡೆ.
ಛೇ ಛೇ, ಹಂಗೇನಿಲ್ರಿ ಗೌಡ್ರ. ನಾವ್ಯಾಕೆ ನಿಮ್ಮ ಆಸ್ತಿ ಒಳಗೆ ಪಾಲ ಕೇಳೋಣ್ರಿ ಅಪ್ಪ? ಅಪ್ಪ ನೋಡ್ರಿ, ನಮ್ ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ಕೈ ಮುಗಿದು ಕೇಳ್ಕೊತೇನ್ರಿ. ಬೇಕಾದ್ರೆ ಗೌಡ್ರ ನಿಮ್ಮ ಕಾಲಿಗೆ ಬಿದ್ದು ಕೇಳ್ತೀನಿ.
ಅಲ್ಲ, ಏನ್ ಮಾಡಕತ್ತೀನಿ ಅದನ್ನ? ತೊದಲಿಗೆ ತೊದಲು ಬಡ್ದಾಡಿದ್ರ ರೊಕ್ಕ ಕುಚ್ಚುತ್ತವನ? ಹಂಗ ರೊಕ್ಕ ಕುಚ್ಚುವಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರ ಮಗ ನಾನು. ನೋಡ್ ಧರ್ಮಣ್ಣ, ನೀನು ಕಾಲ್ ಬಿತ್ತು ಕಾಲುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರಿದವನಂತ ನನಗ್ ಬಹಳ ಚಲೋನ ಗೊತ್ತೈತಿ. ಏನು ಎಷ್ಟಂಗಲಾಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ತಪ್ಪಾಗ್ತದ. ಕೊಟ್ಟು ಕಳಿಸ್ತೀನಿ, ಆದ್ರ ಹಂಗ ಕೊಟ್ಟು ಕಳ್ಸೋ ಅಭ್ಯಾಸ ನನಗಿಲ್ಲ. ಏನಾದ್ರೂ ಮುಯ್ಗ್ ಮುಯ್ ಇಟ್ಕೊಂಡು ಕೊಟ್ಟು ಕಳ್ಸೋ ಜಾತಿಗೆ ಸೇರಿದವ್ ನಾನು.
ಮುಯಿಗೆ ಮುಯಿರೇ ಗೌಡ್ರ, ನನ್ನ ಹತ್ರ ಏನೈತ್ರಿ ಅಂತ ನಿಮ್ ಜೊತೆ ಮುಯಿ ಕೊಡುವಂತದ್ದು?
ಆಯ್ತು ಧರ್ಮಣ್ಣ, ಆಯ್ತು. ಈ ಜಗತ್ನಾಗ ಅವನೇ ಎಷ್ಟು ದೊಡ್ಡ ವ್ಯಕ್ತಿ ಇದ್ರು ಅದ್ಲಿ ಬದ್ಲಿ ಮಾಡ್ಕೊಂಡ್ಬಿಟ್ರ ನನಗೂ ಸಂತೋಷ ಆಗ್ತದ, ನಿನಗೂ ಸಂತೋಷ ಆಗ್ತದ.
ಗೌಡ್ರ, ನನಗೆ ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಬಂದ್ರ ಅದಲ್ಲ ಬದಲಿ ನನ್ನ ಹತ್ರ ಇದ್ದದ ನಿಮ್ಮ ಹತ್ರ ಐತಿ, ನಿಮ್ಮ ಹತ್ರ ಇದ್ದದ ನನ್ನ ಹತ್ರ ಐತಿ ಅಂತ ಹೇಳಕತ್ತೀರಿ. ಗೌಡ್ರ, ನನ್ನ ಹತ್ರ ಏನೈತಿರಿ ನೋಡ್ರಿ, ಊರ್ ದಂಡ್ಯಾಗ 3 ಎಕರೆ ಜಮೀನ್ ಐತಿ, ಅದು ಅಲ್ದ ಹಾಳ ಪತ್ರಾಸ ಮನಿ ಐತ್ರಿ. ಅದು ಅಲ್ದ ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕತ್ತಾನ, ಅವ್ರ ವಿದ್ಯಾಭ್ಯಾಸಕ್ಕ ಹಣ ಬೇಕಾದ್ರ ನಿಮ್ಮಂತ ಶ್ರೀಮಂತರಲ್ಲೇ ದುಡ್ದ ಹಣ ಕಳಿಸ್ತೇನ್ರಿ ಗೌಡ್ರ. ಅದನ್ನ ಬಿಟ್ರೆ ನನ್ ತೆಕ್ಕಿ ಏನು ಇಲ್ರಿ ಗೌಡ್ರ. ಅಡ್ಡ ಗೋಡಿ ಮೇಲೆ ದೀಪ ಇಟ್ಟು ಮಾತಾಡ್ರ ನನಗೇನು ಅರ್ಥ ಆಗಂಗಿಲ್ಲ. ಯಾಕಂದ್ರ ಮೊದಲು ತೆಲೀರಿ ನನಗ. ತಿಳಿವಂಗಿ ಹೇಳ್ರಲ್ಲ, ತಿಳುವಂಗಿ ಹೇಳ್ರ ತಿಳ್ಕೋ ಶಕ್ತಿ ನನಗೂ ಐತಿ.
ಗೌಡ್ರ ಕಟ್ಟು ಹುಮ್ಮ ಮನುಷ್ಯ ನೀವು, ಏನು ಗೊತ್ತಾಗ್ರಿ ಮಳ್ಳದ ನಾವ.
ತಿಳಿವಂಗಿ ಹೇಳ್ರಿ ಗೌಡ್ರ. ಹೇಳ ಗೌಡ್ರ, ಶನಿಯಾರ ಹೇಳ ಗೌಡ್ರಿಗೆ.
ನಾ ತಿಳಿಸಿ ಹೇಳ್ತೀನಿ, ಒಟ್ಟು ಸುಮ್ಮ ಕುಂದ್ರು ನೋಡ್ರಿ.
ಹ್ಞೂ ಗೌಡ್ರ.
ಅದನ್ನ ಕೇಳ್ರಿ ಅದನ್ನ.
ನೋಡ್ ಧರ್ಮಣ್ಣ, ನಿನಗ ಕೈ ತುಂಬಾ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ಹಾಗೆ ನೀನು ಬಿಂದಾಸಾಗೆ ಇತ್ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ನನ್ನ ಹತ್ರ ಕೊಟ್ಟು ಕಳಿಸ್ಬಿಡು.
ಹಲ್ಲು ಕಟ್ಟು ಸುಳ್ಳೆ ಮಗನ, ಬೇವರ್ಸಿ ನನ್ನ ಮಗನ, ಪತ್ರಾಸಿ ನನ್ನ ಮಗನ, ಬಡುರ ಮನಿ ಹೆಣ್ಣು ಏನು ತಿಳ್ಕೊಂಡಿಯೋ ಬೋಳಿ ಮಗನ. ಭೋಗದ ವಸ್ತು ಅಂತ ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲವೊಂದು ಹೆಣ್ಣು, ನೀನು ಕುಳಿತಿರುವ ಜಲವೊಂದು ಹೆಣ್ಣು. ವಸ್ತ್ರಿಯಾಗಲೇ ಬೋಳಿ ಮಗನ, ನಿನಗೆ 9 ತಿಂಗಳು ಹೊತ್ತು ಹೆತ್ತು ಜನ್ಮ ಕೊಟ್ಟು ನಿನ್ನ ಸಾಕಿ ಸಲುಹಿದ ನಿನ್ನ ತಾಯಿಯು ಒಂದು ಹೆಣ್ಣನ್ನುವುದು ಮರಿಬೇಡ. ಎಂತ ಮಾತು ಮಾತಾಡಿದಲೇ ಬೋಳಿ ಮಗನ. ಲೇ ಗೌಡ, ನಿನ್ನ ಮನೆಯಾಗ ವಯಸ್ಸಿಗೆ ಬಂದು ಮೈಕೈ ತುಂಬಿಕೊಂಡ್ರೆ ನಿನ್ನ ತಂಗಿ ಅದಾಳ. ಇವತ್ತ ನನ್ನ ಹೆಂಡತಿನ ಕೇಳಿದಂಗ ನಿನ್ನ ತಂಗಿನ ಯಾವಾದ್ರೂ ಬಂದು ಲೇ ಗೌಡ, ಇವತ್ತು ಒಂದ ಒಂದು ರಾತ್ರಿ ನಮ್ಮ ಹತ್ರ ಕಳಸಂದ್ರ ಆವಾಗ ನಿಮಗೆ ಹೆಂಗ ಕಟ್ಟೆ?
ಬೂಟು ತಗೊಂಡು ಹೊಡಂಗ ಆಕತಿ.
ಆ, ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ಏ ಗೌಡ, ಇದೊಂದು ದೇವಸ್ಥಾನ, ನೀನೊಬ್ಬ ದೇವರು ಅಂತ ತಿಳ್ಕೊಂಡಿದ್ದೆ. ಇದು ದೇವಸ್ಥಾನ ಅಲ್ಲ, ನೀವೊಬ್ಬ ದೇವ. ನೀನು ದೇವರಾಗಿದ್ರೆ ಕಾಯಿ ಕರ್ಪೂರ ಪೂಜೆ ಪುರಸ್ಕಾರ ಅಂತ ಮಾಡ್ತಾ ಇದ್ದೆ. ಕಾಮ ತುಂಬಿದ ನರ ರಾಕ್ಷಸನಿಗೆ ಈ ಚೌವಿಗೆ ಯಾತ್ರಿಂದ ಪೂಜೆ ಮಾಡ್ಬೇಕು ಹಿರಿಯರ? ನನ್ನ ಎಡಗಾಲಾಗಿ ಚಪ್ಪಲ್ಲೇ ಪೂಜೆ ಮಾಡ್ಬೇಕ. ಏ ಗೌಡ, ನನ್ನ ಹೇಳ್ತಿ ಬೇಕನ್ನಲೇ ಮಗನ, ನಾನು ಹೇಳ್ತೆ. ಏ, ಅಲ್ಲೇನು ನೋಡ್ತಿಲೇ? ಇಲ್ಲಿ ನೋಡ, ಇಲ್ಲಿ. ನನ್ನ ಹೇಳ್ತಿ ಬದ್ದಲ ನನ್ನ ಎಡಗಾಲಾಗಿನ ಚಪ್ಪಲ್ ಏಕ ತಗೋರ್ಲೆ ಮಗನ. ಏ ಗೌಡ, ಈ ವಿಷಯನ್ನ ಇಲ್ಲಿಗೆ ಬಿಟ್ಟಿ ಸರಿ. ಈ ವಿಷಯನ್ನ ಮುಂದುವರಿಸಿದ್ದೆ ಕರೆ ಆದ್ರ ಮಗನ, ನಿನ್ನ ಈ ಊರಾಗ ರುಂಡ ಕರೆದು ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಹೆಸರು ಹಾಕಿ ನಮ್ಮೂರಾಗ ಸಿಪಾಲಿ ನನ್ನ ಹೆಸರು ಧರ್ಮಾಪುರ ಧರ್ಮನಲ್ಲ. ಏ ಗೌಡ, ಈ ಚಪ್ಪಲ ನಿನ್ನ ಹತ್ರನ ಇರ್ಲಿ. ಯಾಕ? ಬೆಂಗಳೂರಾಗ ನನ್ನ ತಮ್ಮ ಸಾಲಿ ಕಲಿಯಾಕತ್ಯಾನ. ಆ ನನ್ನ ಈಕೆಯ ವಿಷಯ ನನ್ನ ತಮ್ಮನಿಗೆ ಏನಾದ್ರೂ ಗೊತ್ತಾದ್ರೆ ಮಗನ, ನಿನ್ನ ಕಂಠ ಹರಿದು ಬಿಸಿಲಾಗ್ತಾ ಕೊಡದು ಬಿಡ್ತಾನ. ಏ ಗೌಡ, ಈ ಚಪ್ಪಲ ನಿನ್ನ ಹತ್ರ ಇಟ್ಕೋ. ಯಾಕಂದ್ರ ಈ ಧರ್ಮನ ನೆನಪಾದಾಗ ಮುಟ್ಟಿ ಮುಟ್ಟಿ ನೋಡ್ಕೊಳಕಬೇಕಲ್ಲ. ಈ ಧರ್ಮನ ಚಪ್ಪಲಂದು ನಿನ್ನ ಕನಸಿನಾಗ ಬರ್ಬೇಕ ಮಗನ. ಏ ಗೌರ್ಯ.